ಅಲ್ಲ, ನಿಜವಾಗಿ ಅದು ನಮಗೆ ಅದಕ್ಕಿಂತ ಮದುವೆ ಆಗದ ಹುಡುಗಿಯಾ?
ಹೌದೌದು, ಅವ್ರು ಸಹ PUC ವಿದ್ಯಾರ್ಥಿನಿ.
ಹಾ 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 ಹಾ. ನಂಗೆ ಅದು ಗೊತ್ತಿಲ್ಲ ಆಯ್ತಾ.
ಹಾ, PUC ವಿದ್ಯಾರ್ಥಿನಿ ಅವರು. ಅವ್ರನ್ನ ಸಹ ಇನ್ನು ಫುಲ್ ಸಾಕ್ಷಿ ಎಲ್ಲ ಇದೆ. ಸಾಕ್ಷಿ.
ಹಾಗಾದ್ರೆ ಸೌಜನ್ಯ ಸೌಜನ್ಯ ನಿಮಗೆ ಎಷ್ಟು ವರ್ಷ ಮೊದಲು?
ಅಲ್ಲಿ ಹತ್ರದಲ್ಲಿ ಇರುವವ್ರನ್ನ, ಅವರ ಸಂಬಂಧಿಕರನ್ನ, ಅವರ ಹತ್ರದವ್ರನ್ನ ಎಲ್ಲ ಸಿಕ್ಕಿಸಿ ಇದ್ ಮಾಡ್ತಾ ಇರೋದು. ಆದ್ರೆ ಮೇನ್ ಆಗಿರೋರು ಇನ್ನೂ ಹೊರಗಡೆ ಬಂದಿಲ್ಲ. ಆದ್ರೆ ಅಲ್ಲಿ ಆವಾಗ ಅವತ್ತು ಯಾರು ನೋಡಿದ್ದಾರೆ, ಏನ್ ಸಾಕ್ಷಿ ಇದೆ, ಇವತ್ತಿಗೂ ಇದ್ದಾರೆ. ಅವರು ಹೊರಗಡೆ ಬರ್ಲಿಕ್ಕೆ ಭಯ ಪಡ್ತಾ ಇದ್ದಾರೆ. ಆದ್ರೆ ಏನೋ ಒಂದು ತನಿಖೆ ಆದ್ರೆ ಅವರು ಬರ್ತಾರೆ.
ಹಾ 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 ಹಾ
ಇವತ್ತಿಗೂ ಇದ್ದಾರೆ ಮೇಡಮ್. ಆದ್ರೆ ಅವರ ಅಪ್ಪ ಇದ್ರಲ್ಲಿ ಎಷ್ಟು ಕೊರಗ್ತಾ ಇದ್ರು ಗೊತ್ತುಂಟ? ಅದೇ ಅವರ ತಮ್ಮ, ನಾನು ಹೇಳ್ದ ಪದ್ಮಲತಾ ಇದ್ದಾರಲ್ಲ, ಅವರ ತಮ್ಮ, ಅವರು ಅದೇ ಆಕಸ್ಮಿಕವಾಗಿ ತೀರ್ಕೊಂಡ್ರು. ನಿಮಗೆ ಗೊತ್ತಿರ್ಬೋದು, ಕಲ್ಲುಡೆ ಸುದರ್ಶನ್ ಅಂತ ಅವರ ಅಕ್ಕನ್ನ ಮದುವೆ ಆಗಿರೋದವ್ರು.
ಹಾ ಹಾ
ಅವರನ್ನು ಸಹ ಆಕಸ್ಮಿಕ ಸಾವದು, ಅದು ಸಂಶಯಾಸ್ಪದ ಅಂತ ಹೇಳ್ಬೇಕು. ಅಂದ್ರೆ ಅಷ್ಟು ಚೆನ್ನಾಗಿದ್ದಾರೆ ಅವ್ರಿಗೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಅಷ್ಟು ಇದಾಗಿದ್ದವ್ರನ್ನು ಅವ್ರದ್ದು ಏನು ಇಲಿ ಪಾಷಾಣ ತಿಂದು ನೇಣು ಬಿಗಿದ್ಕೊಂಡು ಸತ್ತಿದ್ದಾರೆ ಅಂತ ಹೇಳ್ಕೊಂಡು ಇದ್ ಮಾಡಿದ್ದಾರೆ. ಅದ್ರಲ್ಲೂ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲೂ ಅವತ್ತು ಸ್ವಲ್ಪ ಕಿರಿಕಿರಿ ಆಗಿತ್ತು ಅದ್ರಲ್ಲಿ. ಅಷ್ಟೊತ್ತಿಗೆ ಅವರ ಭಾವನೆ ಫೋನ್ ಮಾಡಿದ್ರು, ಈ ತರ ಆಗ್ತಾ ಇದೆ, ಏನೋ ತೊಂದ್ರೆ ಇದೆ ಅಂತ ಹೇಳ್ಕೊಂಡು.
ಹಾ ಹಾ
ಅಲ್ಲ, ಆತರ ಇಲ್ಲ ಅಂದ್ರೆ ಅಲ್ಲಿ ಪೊಲೀಸ್ನವರು ಆಟ ಆಡ್ಬೇಕಾದ ಇದಿಲ್ಲಲ್ಲ. ಹಲೋ ಹಲೋ.
ಹಲೋ, ಹಾ, പറഞ്ഞോ മോളെ.
ಟೀಚರ್, ನಾನು ನಾಳೆ ಬರ್ತಾ ಇಲ್ಲ. ಅಲ್ಲ, ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಆ ಹೆಣ್ಮಕ್ಳನ್ನ ಇದು ತಿಂದು ಬದುಕುವ ನಾಯಿ ಇದಾನಲ್ಲ, ಆ ನಾಯಿ ಅಣ್ಣ ಬರ್ತಾ ಇದ್ದಾನಲ್ಲ, ನಾನು ಬರ್ದಿಲ್ಲ. ನನ್ನ ದೊಡ್ಡ ಮನ್ಸ ಆ ನಾಯಿಯ ತಮ್ಮ ತಿಂದಿದ್ದು.
ಯಾರು ಯಾರು?
ನಾನು ಬರ್ಬೇಕಲ್ಲ ಅದಕ್ಕೆ.
ಅಲ್ಲ.
ಅಲ್ಲ, ಪದ್ಮಲತನ್ ಯಾರು ಸಾಯಿಸಿದ್ ನಿಮಗೆ ಗೊತ್ತಾ ಮೇಡಮ್? ನಮ್ಮ ಹತ್ರ ಸಾಕ್ಷಿ ಇದೆ ಮೇಡಮ್.
ಯಾರು ಯಾರು?
ಹಾ, ಪದ್ಮಲತನ್ ಯಾರು ಸಾಯಿಸಿರೋದು ನಿಮಗೆ ಗೊತ್ತಾ ಅದು?
ಯಾರು ಪದ್ಮಲತಾ ಯಾರು? ನೀವು ಎಂತ ಹೇಳುದು ನಂಗೆ ಎಂತ ಅರ್ಥ ಆಗ್ಲಿಲ್ಲ.
ಅಲ್ಲ, ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಆಗ್ತಾ ಉಂಟು. ಧರ್ಮಸ್ಥಳ ಗ್ರಾಮದಲ್ಲಿ ಇಷ್ಟೆಲ್ಲ ಎಲ್ಲ ಇದ್ರಲ್ಲೂ ಬರ್ತಾ ಇದೆ, ಯೂಟ್ಯೂಬ್ ಅಲ್ಲಿ ಅದ್ರಲ್ಲಿ ಇದ್ರಲ್ಲೆಲ್ಲ ಬರ್ತಾ ಇದೆ ಅಲ್ಲ ಮೇಡಮ್. ಇನ್ನು ನಿಮಗೆ ಪದ್ಮಲತನ ವಿಷಯನೇ ಗೊತ್ತಿಲ್ವಾ ಮೇಡಮ್?
ಅಲ್ಲ, ಪದ್ಮಲತಾ ಯಾರು? ಸೌಜನ್ಯ ಅಲ್ವಾ?
ಸೌಜನ್ಯ ಮುಂಚೆ ಮರ್ಡರ್ ಆದ ಪದ್ಮಲತಾ, ಅದೇ PUC ವಿದ್ಯಾರ್ಥಿನಿ, ನನ್ ದೊಡ್ಡಮ್ಮ ಅವಳು.
ಹೌದಾ?
ನಾನ್ ಬರ್ದಿಲ್ಲ ಅಂತ ಆ ಹೆಣ್ಮಕ್ಳನ್ನ ತಿಂದು ಬದುಕ್ತಾರಲ್ಲ ಅವ್ರ ಅಣ್ಣ ಅಂತ, ಅವ್ರಿಗೆ ಏನಕ್ಕೆ ಮರ್ಯಾದೆ ಕೊಡ್ಬೇಕು?
ಯಾರು ಅದು? ಯಾರು?
ಅದೇ ಅಲ್ಲ, ನಾನು ಹೆಸರು ಹೇಳ್ಬೇಕಾ? ಹೆಸರು ಹೇಳ್ತಾನೆ ಬೇಕಿದ್ರೆ.
ಅಲ್ಲ, ಧರ್ಮಸ್ಥಳದವ್ರು ಬರುದಕ್ಕ?
ಧರ್ಮಸ್ಥಳದವ್ರು ಬರ್ದಕ್ಕ, ಹೌದು. ಧರ್ಮಸ್ಥಳದವ್ರು ಅಂತ ಹೇಳಿದ್ರೆ ಗ್ರಾಮದವರಲ್ಲ, ಅಲ್ಲಿ ದೊಡ್ಡವರು ಇದಾರಲ್ಲ, ದೊಡ್ಡವರು ಅಂತ ಎಣಿಸಿದವರು.
ಹೌದೌದು, ನೋಡಿ, ನಮ್ಮಲ್ಲಿ ಹೇಳಿದನ್ನು ನಮ್ಮ ಮಹಿಳಾ ಮತ್ತು
ಹೌದು, ನನಗೆ ಗೊತ್ತುಂಟು ಮೇಡಮ್, ನೀವು ಮಾಡಿದ್ದು ತಪ್ಪಲ್ಲ, ನಿಮಗೆ ಹೇಳಿದ್ದನ್ನ ನೀವು ಮಾಡ್ಲೇಬೇಕು. ನಾನು
ಮಹಿಳಾ ನಮಗೆ ನೋಡಿ, ನಮಗೆ ರಾಜಕೀಯ ಯಾವುದೂ ಇಲ್ಲ.
ನಮಗೆ ರಾಜಕೀಯ ಅಂತ ಹೇಳ್ಕೊಂಡು ಹೇಳ್ತಾ ಇಲ್ಲ ಮೇಡಮ್. ನೋಡಿ, ಇದ್ರಲ್ಲಿ ರಾಜಕೀಯ ನೋಡಿ ಹಾಗೆ ಅಂತ ಇಲ್ಲ, ಎರಡು ಪಾರ್ಟಿಯವರು
ಮತ್ತೆ ನಮ್ಮ ಇಲಾಖೆಯವರು ಹೇಳಿದನ್ನ ನಾವು ಗುಂಪಲ್ಲಿ ಹೇಳ್ಬೇಕು. ಗುಂಪಿನಿಂದ
ಹೌದು, ಅದು ನನಗೆ ಗೊತ್ತುಂಟು ಮೇಡಮ್, ನಿಮ್ಮನ್ನು ದೂರ್ತಾ ಇಲ್ಲ. ಆದ್ರೆ ನಾನ್ ಬರ್ಬೇಕು ಅಂತ ಇದ್ದೆ. ಅವರ ಹೆಸರನ್ನು ಮಾತ್ರ ನಾನು ಈಗ ನೋಡಿದ್ದು. ಅಂತವ್ರನ್ನ ಪೂಜೆ ಮಾಡ್ಬೇಕಾದ ಅಗತ್ಯ ನಮಗಿಲ್ಲಲ್ಲ ಮೇಡಮ್.
ಅವೆಲ್ಲ ನಿಮಗೆ ಬಿಟ್ಟದು.
ಹಾ ಹಾ ಸರಿ ಮೇಡಮ್, ನಾನು ಈಗ ನೋಡಿದಷ್ಟೇ. ನಮ್ಮವ್ರು ಹೇಳಿದಾಗ ನಾವು ಇದು ನೋಟಿಸ್ ನೋಡಿದಷ್ಟೇ, ನನಗೆ ಗೊತ್ತಿರ್ಲಿಲ್ಲ. ಸರ್ಕಾರದ ಬಗ್ಗೆ ನನಗೆ ಗೌರವ ಉಂಟು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಇಷ್ಟೆಲ್ಲ ಕೊಡ್ತಾ ಇದೆ ಸರ್ಕಾರದ ಬಗ್ಗೆ, ಸರ್ಕಾರ ಯಾಕೆ ಇವರನ್ನ ಎತ್ಕೊಂಡು ಬರ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ಇಷ್ಟೆಲ್ಲ ಆಗ್ತಾ ಇದೆ.
ಅದರ ಬಗ್ಗೆ ಎಲ್ಲ ನಮಗೆ ಗೊತ್ತಿಲ್ಲ. ನಮಗೆ ಹೇಳಿದನ್ನ ನಾನು ಹೇಳಿದ್ದೇನೆ.
ಹ್ಮ್ ಹ್ಮ್ ಸರಿ ಮೇಡಮ್, ನಾನು ಅದಕ್ಕೆ ಅಲ್ಲ, ಅವ್ರು ಬರುವ ಇದಕ್ಕೆ ನಾನು ಬರ್ತಾ ಇಲ್ಲ. ಏನಕ್ಕೆ ಅವ್ರನ್ನ ಎತ್ಕೊಂಡು ಪೂಜೆ ಮಾಡ್ಬೇಕು? ಫಸ್ಟ್ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ಲಿ, ಆಮೇಲೆ ನೋಡುವ. ಅದಕ್ಕೆ ಮೇಡಮ್, ನಿಮ್ಮ ಮೇಲೆ ಯಾವ ಇದು ಇಲ್ಲ ನಮಗೆ. ನಿಮ್ಮ ಮೇಲೆ ನಮಗೆ ಗೌರವನೇ ಇದೆ. ನಿಮ್ಮ ಹತ್ರ ಏನ್ ನಾವು ಗಲಾಟೆಗೂ ಬಂದದಲ್ಲ ಮೇಡಮ್. ನಾವು ಅವ್ರು ಬರ್ತಾ ಇದ್ದಾರೆ ಅಂತ ಹೇಳಿ ನನಗೆ ಸ್ವಲ್ಪ ಇದಾಯ್ತು ಅಷ್ಟೇ. ಅದಕ್ಕೆ ಅಲ್ಲ, ಅವರಿಗೆ ನಾವು ಮರ್ಯಾದೆ ಕೊಡಲ್ಲ. ನನಗೇನ್ ಭಯ ಇಲ್ಲ, ಅವ್ರು ನನ್ನ ಏನ್ ಬೇಕಿದ್ರು ಮಾಡ್ಕೊಳ್ಳಿ, ನಾನ್ ರೆಡಿ ಇದ್ದೀನಿ. ನನಗೆ ಆತರ ಭಯನೇ ಇಲ್ಲ. ನಾ ಅದ್ರ ಮುಂಚೆನೂ ನಮ್ಮ
ಅದೇ ಯಾರು, ಅದು ನಿಮ್ಮ ದೊಡ್ಡಮ್ಮನ?
ಹಾ, ದೊಡ್ಡಮ್ಮ ಆಗ್ಬೇಕು.
ಹೌದಾ?
ಹೌದು.
ಇಲ್ಲ, ನಿಜವಾಗಿ ಅದು ನನಗೆ ಅದಕ್ಕಿಂತ ಮದುವೆ ಮದುವೆ ಆಗದ ಹುಡುಗಿಯಾ?
ಹೌದೌದು, ಅವ್ರು ಸಹ PUC ವಿದ್ಯಾರ್ಥಿನಿ.
ಹಾ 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 ಹಾ. ನಂಗೆ ಅದು ಗೊತ್ತಿಲ್ಲ ಆಯ್ತಾ.
ಹಾ, PUC ವಿದ್ಯಾರ್ಥಿನಿ ಅವರು. ಅವ್ರನ್ನ ಸಹ ಇನ್ನು ಫುಲ್ ಸಾಕ್ಷಿ ಎಲ್ಲ ಇದೆ. ಸಾಕ್ಷಿ ಅಲ್ಲಿ ಹತ್ರದಲ್ಲಿ ಇರುವವ್ರನ್ನ, ಅವರ ಸಂಬಂಧಿಕರನ್ನ, ಅವರ ಹತ್ರದವ್ರನ್ನ ಎಲ್ಲ ಸಿಕ್ಕಿಸಿ ಇದ್ ಮಾಡ್ತಾ ಇರೋದು.
ಸೌಜನ್ಯ ಸೌಜನ್ಯ
ಆದ್ರೆ ಮೇನ್ ಆಗಿರೋರು ಇನ್ನೂ ಹೊರಗಡೆ ಬಂದಿಲ್ಲ. ಆದ್ರೆ ಅಲ್ಲಿ ಆವಾಗ ಅವತ್ತು ಯಾರು ನೋಡಿದ್ದಾರೆ, ಏನ್ ಸಾಕ್ಷಿ ಇದೆ, ಇವತ್ತಿಗೂ ಇದ್ದಾರೆ. ಅವರು ಹೊರಗಡೆ ಬರ್ಲಿಕ್ಕೆ ಭಯ ಪಡ್ತಾ ಇದ್ದಾರೆ. ಆದ್ರೆ ಏನೋ ಒಂದು ತನಿಖೆ ಆದ್ರೆ ಅವರು ಬರ್ತಾರೆ.
ಹಾ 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 ಹಾ
ಇವತ್ತಿಗೂ ಇದ್ದಾರೆ ಮೇಡಮ್. ಆದ್ರೆ ಅವರ ಅಪ್ಪ ಇದ್ರಲ್ಲಿ ಎಷ್ಟು ಕೊರಗ್ತಾ ಇದ್ರು ಗೊತ್ತುಂಟ? ಅದೇ ಅವರ ತಮ್ಮ, ನಾನು ಹೇಳ್ದ ಪದ್ಮಲತಾ ಇದ್ದಾರಲ್ಲ, ಅವರ ತಮ್ಮ, ಅವರು ಅದೇ ಆಕಸ್ಮಿಕವಾಗಿ ತೀರ್ಕೊಂಡ್ರು. ನಿಮಗೆ ಗೊತ್ತಿರ್ಬೋದು, ಕಲ್ಲುಡೆ ಸುದರ್ಶನ್ ಅಂತ ಅವರ ಅಕ್ಕನ್ನ ಮದುವೆ ಆಗಿರೋದವ್ರು.
ಹಾ ಹಾ
ಅವರನ್ನು ಸಹ ಆಕಸ್ಮಿಕ ಸಾವದು, ಅದು ಸಂಶಯಾಸ್ಪದ ಅಂತ ಹೇಳ್ಬೇಕು. ಅಂದ್ರೆ ಅಷ್ಟು ಚೆನ್ನಾಗಿದ್ದಾರೆ, ಅವ್ರಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಅಷ್ಟು ಇದಾಗಿದ್ದವ್ರನ್ನು ಅವ್ರದ್ದು ಏನು ಇಲಿ ಪಾಷಾಣ ತಿಂದು ನೇಣು ಬಿಗಿದ್ಕೊಂಡು ಸತ್ತಿದ್ದಾರೆ ಅಂತ ಹೇಳ್ಕೊಂಡು ಇದ್ ಮಾಡಿದ್ದಾರೆ. ಅದ್ರಲ್ಲೂ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲೂ ಅವತ್ತು ಸ್ವಲ್ಪ ಕಿರಿಕಿರಿ ಆಗಿತ್ತು ಅದ್ರಲ್ಲಿ. ಅಷ್ಟೊತ್ತಿಗೆ ಅವರ ಭಾವನೆ ಫೋನ್ ಮಾಡಿದ್ರು, ಈ ತರ ಆಗ್ತಾ ಇದೆ, ಏನೋ ತೊಂದ್ರೆ ಇದೆ ಅಂತ ಹೇಳ್ಕೊಂಡು.
ಹಾ ಹಾ
ಅಲ್ಲ, ಆತರ ಇಲ್ಲ ಅಂದ್ರೆ ಅಲ್ಲಿ ಪೊಲೀಸ್ನವರು ಆಟ ಆಡ್ಬೇಕಾದ ಇದಿಲ್ಲಲ್ಲ. ಹಾಗೆಲ್ಲ ಇದೆ ಮೇಡಮ್. ಅದು ನಿಮ್ಮ ಹತ್ರ ಯಾವ ಸಿಟ್ಟು ಇಲ್ಲ ನಮಗೆ. ನೀವು ಅವ್ರು ಹೇಳಿದ ಕೆಲಸ ಹೇಳಿದ ಕೆಲಸ ನೀವು ಮಾಡ್ಬೇಕಲ್ಲ. ಅದು ಯಾರಿಗಾದ್ರೂ ಅಷ್ಟೇ, ಗೌರ್ಮೆಂಟ್ ಇದ್ರಲ್ಲಿ ಇರುವಾಗ. ಹಾಗೆ ಮೇಡಮ್. ಸರಿ ಮೇಡಮ್.
Okay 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 okay.